ವ್ಯಕ್ತಿಗಳು ಒಬ್ಬರಿಗಿಂತ ಒಬ್ಬರು ಭಿನ್ನವಾಗಿರುತ್ತಾರೆ. ಉತ್ತಮ ಪುರುಷ, ಮಧ್ಯಮ ಪುರುಷ ಹಾಗೂ ಅಧಮ ಪುರುಷರೆಂದು ವ್ಯಕ್ತಿಯನ್ನು ವಿಂಗಡಿಸಲಾಗುತ್ತದೆ. ಈ ವಿಂಗಡಣೆ ಸ್ವಭಾವದಿಂದಲ್ಲ, ಕೇವಲ ಬಾಹ್ಯ ನೋಟದಿಂದ ವಿಂಗಡಿಸಲಾಗಿದೆ. ಇಲ್ಲಿ ಶರೀರದ 10 ವಿಭಾಗಗಳನ್ನು ಕೊಡಲಾಗಿದೆ. ಅವುಗಳ ಆಧಾರದ ಮೇಲೆ ಉತ್ತಮ ಪುರುಷನ ಲಕ್ಷಣಗಳನ್ನು ತಿಳಿಸಲಾಗಿದೆ. ಶರೀರದ 10 ವಿಭಾಗಗಳು: ಪಾದದ ಬಿಳಿಯ ಸಂದಿನಿಂದ ಹಿಡಿದು ಕಾಲಿನ 5 ಬೆರಳುಗಳ ಭಾಗ, ಮೊಣಕಾಲು ಮತ್ತು ಮೀನುಖಂಡಗಳು, ತೊಡೆಗಳು ಮತ್ತು ಗುಪ್ತಾಂಗ, ನಾಭಿ ಮತ್ತು ಅದರ ಕೆಳಗಿನ ಕಟಿಪ್ರದೇಶ, ಹೊಟ್ಟೆ, ಹೃದಯ, ಸ್ತನ ಪ್ರದೇಶ, ಹೆಗಲು ಮತ್ತು ಕತ್ತಿನ ಮೂಳೆಗಳು, ಕತ್ತು ಮತ್ತು ತುಟಿ, ಕಣ್ಣು ಮತ್ತು ಹುಬ್ಬು, ತಲೆ. ಮನುಷ್ಯನಲ್ಲಿ ಈ ಎಲ್ಲ ಲಕ್ಷಣಗಳು ಸುಲಕ್ಷಣವಾಗಿದ್ದರೆ ಮಹಾಪುರುಷನಾಗುತ್ತಾನೆ. ಕುಲಕ್ಷಣವಾಗಿದ್ದರೆ ರಾಕ್ಷಸ ಅಥವಾ ನರಾಧಮನಾಗುತ್ತಾನೆ. ಉತ್ತಮ ಪುರುಷರ ಸುಲಕ್ಷಣತೆ. ಪಂಚದೀರ್ಘಂ ಚತುರ್ಹಸ್ವಂ ಪಂಚಸೂಕ್ಷ್ಮಂ ಷಡುನ್ನತಂ ಸಪ್ತರಕ್ತಂ ತ್ರಿಗಂಭೀರಂ ತ್ರಿವಿಸ್ತೀರ್ಣ ಪ್ರಶಸ್ಯತೆ. ಪಂಚದೀರ್ಘಂ ಕಣ್ಣುಗಳು, ಗಲ್ಲ, ಭುಜಗಳು, ಮೂಗು, 2 ಸ್ತನಗಳ ಮಧ್ಯದ ಅಗಲ, ಈ 5 ಅಂಗಗಳು ಭಾಗ್ಯಶಾಲಿ ಪುರುಷರಿಗೆ ದೊಡ್ಡದಾಗಿರುತ್ತದೆ. ಚತುರ್ಹಸ್ವಂ ಕತ್ತು, ಮೀನುಖಂಡಗಳು, ಸೊಂಟ, ಲಿಂಗ ಇವು 4 ಚಿಕ್ಕದಾಗಿರಬೇಕು. ಮೀನುಖಂಡಗಳು ತೊಡೆಗಿಂತ ಸಣ್ಣದಾಗಿರಬೇಕು. ಪಂಚಸೂಕ್ಷ್ಮಂ ಹಲ್ಲುಗಳು, ಬೆರಳುಗಳ ಪರ್ವತ ರೇಖೆಗಳು, ಕೇಶ, ಉಗುರು, ಚರ್ಮ ಈ 5 ತೆಳುವಾಗಿರಬೇಕು. ಷಡುನ್ನತಂ ಮೂಗು, ಕಣ್ಣು, ಹಲ್ಲು, ಹಣೆ, ತಲೆ, ಎದೆ ಈ 6 ಅಂಗಗಳು ಉನ್ನತವಾಗಿರಬೇಕು, ಅಂದರೆ ಎದ್ದು ಕಾಣುವಂತೆ ಇರಬೇಕು. ಸಪ್ತರಕ್ತಂ ಕೈ, ಕಣ್ಣಿನ ತುದಿ, ಅಂಗಾಲು, ನಾಲಿಗೆಯ ಕೆಳಭಾಗ, ತುಟಿ, ನಾಲಿಗೆ, ಉಗುರು ಈ 7 ಕೆಂಬಣ್ಣವಿರಬೇಕು. ತ್ರಿಗಂಭೀರಂ ಮೂರು ವಸ್ತುಗಳು ಆಳವಾಗಿರಬೇಕು: ಸ್ವರ, ಬುದ್ಧಿ ಮತ್ತು ನಾಭಿ. ಈ ಮೂರು ಆಳವಾಗಿರಬೇಕು. ತ್ರಿವಿಸ್ತೀರ್ಣ. ಎದೆ, ಹಣೆ, ತಲೆ ಈ ಮೂರು ಅಂಗಗಳು ವಿಸ್ತೃತವಾಗಿರಬೇಕು. ಹೀಗಿದ್ದವರು ಮಹಾಪುರುಷರು ಎಂದು ಕರೆಸಿಕೊಳ್ಳುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.